Sampai jumpa di video selanjutnya. ಚುನಾವಣೆ ಸಮಯದಲ್ಲಿ ನಮ್ಮ ನಗರದ ಪ್ರಮುಖರನ್ನು ಭೇಟಿಯಾಗದು ನಮ್ಮ ಪದ್ಧತಿ ಚುನಾವಣೆ ಸಮಯದಲ್ಲಿ ಅದರಲ್ಲಿ ಪ್ರಮುಖರಲ್ಲಿ ಪ್ರಮುಖರಾಗಿರೋರು ನಮ್ಮ ಎಸ್ ಎಲ್ ಅವ್ರಿಗೆ ಭೇಟಿ ಭೇಟಿಯಾಗಿರುವಂಥದ್ದು ಈ ಸಂದರ್ಭದಲ್ಲಿ ಭಾಳ ಸಂತೋಷದ ವಿಷಯ ಎಷ್ಟು ವೇದಿಕೆಗಳನ್ನು ಹಂಚ್ಕೊಂಡಿದ್ದೀವಿ ನಮ್ಮ ಟಯೋಟದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆ ವೇದಿಕೆ ಜೊತೆಯಲ್ಲೇ ಇದ್ವಿ ಸೊ ಅಂಥ ಅವರ ಸಲಹೆ ಮತ್ತು ಅವರ ಆಶೀರ್ವಾದ ಇರಬೇಕು ಅವರ ಕಲ್ಪನೆಗಳು ಏನೇನಿದೆ ಅದು ಭಾಳ ಮುಖ್ಯವಾದದ್ದು ಅದು ಕೇಳುವಂಥದ್ದು ನಿಜವಾಗ್ಲೂ ಸಂತೋಷ ಮತ್ತು ಅವರು ಭಾಳಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ ಇದೆಲ್ಲನೂ ಯಾವ ರೀತಿ ನಾವು ಮುಂದುವರಿಬೇಕು ಅಂತ ಚರ್ಚೆ ಮಾಡ್ತಾ ಮುಂದುವರಿತೀವಿ ಸರ್ಗೆ ಎ ಸಿ ಬಿಟ್ಟು ಆಚೆ ಬಂದು ಓಡಾಡಬೇಕು ಅನ್ನೋ ಸವಾಲು ಇತ್ತು ಆ ಸವಾಲು ಸ್ವೀಕಾರ ಮಾಡಿ ಓಡಾಟ ಮಾಡಿ ಈ ಹದಿನೈದು ದಿನದಲ್ಲಿ ನಿಮ್ಗೆ ಅದು ಅನ್ನಬಹುದು ಭಾಳ ಒಳ್ಳೆಯ ಅನುಭವ ನಾನು ಹೇಳಿದ್ದೀನಿ ಜನರು ಬಂದು ಅವರು ಸಮಸ್ಯೆಗಳನ್ನು ಕೇಳೋದು ಅವರು ಏನು ಸಂದೇಶ ಕೊಡಬೇಕು ಅಥವಾ ಏನೇನಿದೆ ಅದನ್ನೆಲ್ಲ ಕೇಳುವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ರೀತಿ ನಡೀತಾ ಇದೆ ಅದ್ರ ಜೊತೆಗೆ ಹೇಳಿದ್ನಿ ಬಂದ ಆಚೆ ಕಡೆ ಎಲ್ಲರೂ ಭೇಟಿ ಆಗೋದು ಅದೇ ಒಂದು ಆನಂದ ನಮಗೆ ಸಿಗ್ತಾ ಇಲ್ಲಂಥದ್ದು ಎಲ್ಲ ಅವಕಾಶಗಳು ಇಲ್ಲಿ ಈಗಲೇ ಒಂದು ಕಾಫಿ ಶಾಪಲ್ಲಿ ನಾವು ಒಂದು ಒಳ್ಳೆ ಕಾಫಿ ಕುಡಿದ್ವಿ ಅವೆಲ್ಲ ನಮಗೆ ಸಿಗ್ತಾ ಇಲ್ಲ ಇವಾಗ ಸಿಗ್ತಾ ಇದೆ ಸೊ ಅದೇ ಏನು ಆಗಿ ಅಂತ ಎಲ್ಲ ಯಶಸ್ವಿಯಾಗಿ ಅಂತ ಅವರು ಅವರು ಒಂದು ಬಂದು ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ತಮ್ಮ ಸಮಸ್ಯೆಗಳು ಏನು ಸಂಬಂಧಪಟ್ಟಿರುವ ಅವ್ರ ನಗರಕ್ಕೆ ಅವ್ರ ಪ್ರದೇಶಕ್ಕೆ ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ಮಂಡಿಸ್ತಾ ಇದ್ದಾರೆ ಅದ್ರ ಜೊತೆಗೆ ನಾವು ಯಾವ ರೀತಿ ಮೈಸೂರಿನ ದೃಷ್ಟಿ ಏನು ಅಂತ ನಮ್ಮ ಕಾಂಗ್ರೆಸ್ ನಾಯಕರು ಮೊನ್ನೆ ಬಂದಿದ್ರು ಸಿ ಎಂ ಆಗಲಿ ಡಿ ಸಿ ಎಮ್ ಆಗಲಿ ಎಲ್ಲೂ ಕೂಡ ನಿಮ್ಮ ಹೆಸರಿಲ್ಲ ಬರೀ ಬಿ ಜೆ ಪಿ ಅವ್ರ ಬಗ್ಗೆ ಅಷ್ಟೇ ಮಾತನಾಡಿದ್ದೆ ಹಾಗಿದ್ರೆ ನಿಮ್ಮ ಮೇಲೆ ಸಾಫ್ಟ್ ಇದೆಯಾ ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಅಂತ ಅದು ನೀವು ಅವ್ರಿಗೆ ಕೇಳಬೇಕಾಗಿದೆ ಆದರೆ ನಮಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಉಪಮಂತ್ರಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವಾಗಲೂ ಒಂದು ಗೌರವ ಇದ್ದೇ ಇರುತ್ತೆ ಆ ಪದವಿಗೆ ಅವರು ನಾನು ಹೇಳಿದ್ದೀನಿ ನಾನು ಟೀಕೆ ಎಲ್ಲ ಮಾಡೋದು ಬರೀ ಸೈದ್ಧಾಂತಿಕ ಅಥವಾ ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅದನ್ನು ಸರಿ ಇಲ್ಲದ್ರೆ ನಾವು ಅದಾಗಿ ಟೀಕೆ ಮಾಡೋದು ವೈಯಕ್ತಿಕವಾದ ಮಾಡೋದು ತಪ್ಪು ಅದು ಒಳ್ಳೆಯ ಒಂದು ಒಳ್ಳೆಯ ಮೆಚೋರ್ಡ್ವಾದ ಆದ ಒಂದು ರೀತಿಯಲ್ಲಿ ನಡೀತಾ ಇರೋದು ಅದು ನಾವೆಲ್ಲರೂ ಅದಕ್ಕೆ ಒಂದು ನಮ್ಮ ಬೆಂಬಲ ಕೊಡಬೇಕಾಗಿದೆ ಅಂತ ಒಂದು ಮೂವ್ಮೆಂಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು